ಅಣ್ಣ, ಅದು ಸ್ವಲ್ಪ ತಲೆ ಸುತ್ತದಂಗೆ ಆಯ್ತಣ್ಣ, ಆಸ್ಪತ್ರೆ ಕರ್ಕೊಂಬಂದ್ವಿ. BP ಎಲ್ಲ ಸರಿ ಇದೆ, ಪಲ್ಸ್ ರೇಟು ಸರಿ ಇದೆ. ಸ್ಟ್ರೆಸ್ಸು ಜಾಸ್ತಿ ಆಗಿತ್ತಲ್ಲ. ಫೋನ್ ಅಲ್ಲಿ ಅಲ್ಲಿ ಎಲ್ಲ ಮಾತಾಡೋದು, ಮತ್ತು ಅವರು ಹೈ ಪಿಚ್ನಲ್ಲಿ ಮಾತಾಡ್ತಾರಲ್ಲ ಅದು. ಹ್ಞೂ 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 ಹಾಂ ಹಾಂ ಓಕೆ.
ನಮಗೇನು ಆಗಿಲ್ಲ, ನಾವು ಆರಾಮಾಗಿದ್ವಿ. ಬಟ್ ಅದಕ್ಕಿಂತ ಮಿಗಿಲಾಗಿ ಒತ್ತಡ, ನಿರಂತರ ಒತ್ತಡ. ನಿನ್ನೆ ಮೇಲೆ ಹೇಳ್ದಂಗೆನೆ ನಿನ್ನೆ ನಾವು ನಮ್ಮ ಭೀಮಸೇನಾನಿ ಲಕ್ಷ್ಮಣ ಭಂಡಾರಿ ಹಾರ್ಟಿಗೆ ತೊಂದರೆ ಆಗಿರೋದ್ರಿಂದ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿ, ಈ ಕಡೆ ಭೀಮ ಸೈನಿಕರನ್ನ ದಾವಣಗೆರೆಗೆ ಕಳಿಸಿ, ನಾವು ನಮ್ಮ ಮೈಲಾಪುರ ಸಿರುಗುಪ್ಪಗೆ ಹೋಗಿ ಅವ್ರ ಮನೆಗೆ ಒಪ್ಪಿಸಿ, ಅವರೆಲ್ಲ ಜವಾಬ್ದಾರಿ ಒಪ್ಪಿಸಿ ತೋರಿಸ್ಬರೋಕೆ ನಾವು ರಾತ್ರಿ 3 ಗಂಟೆಗೆ ಬಂದಿವಿ. ನಿದ್ದೆ ಇಲ್ಲ, ಮತ್ತೆ ಎದ್ದು ಮತ್ತೆ ಈ ಕಡೆ ಕೆಲಸ. ಹಾಗೆ ಸ್ವಲ್ಪ ಒತ್ತಡದಿಂದ ಸ್ವಲ್ಪ ತಲೆನೋವು ಜಾಸ್ತಿ ಆಗಿತ್ತು. ಅದಕ್ಕಿಂತ ಮಿಗಿಲಾಗಿ ಸ್ವಲ್ಪ ನನ್ನ ತಲೆ ಸುತ್ತು ಬಂದು ಚಕ್ರ ಬರುತ್ತೆ ಅಂತಕ್ಕಂಥದನ್ನ ನೋಡಿರ್ತಕ್ಕಂಥ ನನ್ನ ಹರಿಹರದ ನನ್ನ ಪ್ರೀತಿಯ ಸಮುದಾಯ ನನ್ನ ಬಹಳ ಪ್ರೀತಿಯನ್ನು ಕಾಳಜಿ ಮಾಡಿದ್ರು. ನಾನು ಸತ್ತು ಹೋದ್ರೂ ಪರವಾಗಿರ್ಲಿಲ್ಲ, ಬಟ್ ಆ ಜನಗಳು ನನ್ನ ಕಾಳಜಿ ವಹಿಸಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ನನ್ನ ಆರೋಗ್ಯವನ್ನು ಕಾಪಾಡಿದ್ದಾರೆ. ನನ್ನ ಎಲ್ಲ ಹಿರಿಯ ಅಣ್ಣಂದಿರಿಗೆ, ನನ್ನ ಹರಿಹರದ ನನ್ನ ಬಂಧುಗಳಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ತೊಂದರೆ ಇಲ್ಲ, ಸಮುದಾಯಕ್ಕೋಸ್ಕರ ದುಡಿಯಕ್ಕೆ ಸಿದ್ಧರಾಗಿದ್ದೀವಿ. ಮುದ್ದು ಕಂದಮ್ಮಗಳಿಗೋಸ್ಕರ, ಯುವಕರಿಗೋಸ್ಕರ, ವಿದ್ಯಾರ್ಥಿಗಳಿಗೋಸ್ಕರ ಅನುಕೂಲ ಆಗಬೇಕು. 35 ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ವಿ, ಬೇರೆ ಉದ್ದೇಶ ಏನಿಲ್ಲ. ಇಲ್ಲಿ ಹಿರಿಯರು ಹೋರಾಟ ಮಾಡಿದ್ದಾರೆ, ಶ್ರಮ ಹಾಕಿದ್ದಾರೆ, ತೊಂದರೆ ಏನಿಲ್ಲ. ಬಟ್ ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾ ಇದೆ, ಸರ್ಕಾರ ಬೇಜವಾಬ್ದಾರಿ ತೋರಿಸ್ತಾ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಪ್ರಾಣ ಒತ್ತಿಟ್ಟಾದ್ರೂ ಈ ಚಳವಳಿಯನ್ನು ಮುಂದುವರಿಸ್ತೇವೆ. ನನ್ನ ಲೈವ್ ನೋಡಿದರೆ ನಮ್ಮ ಮನೆಯಿಂದ ಫೋನ್ ಬಂತು, ಆರಾಮಿಲ್ಲ ಅಂತಲ್ಲ, ಮರಲ ಬರಲ್ಲ ಅಂತ ಕೇಳಿದೆ. ಮತ್ತೆ ಹೋಗಿದ್ದೆಪ್ಪ ನಿಂದು ಅದ್ರ ಒಳ ಮೀಸಲಾತಿ ಪಡ್ಕೊಂಡಪ್ಪ ಅಂತಂದ್ರು ಮನ್ಯಾಗ. ಹಂಗಾಗಿ ಜೀವಕ್ಕೇನು ತೊಂದರೆ ಏನಿಲ್ಲ. ಯಾಕೆಂದ್ರೆ ನಾನು ಪದೇ ಪದೇ ಸುಂದರ ಹೇಳ್ತಾ ಇದ್ದಾರೆ, ಅದ್ರ ದುಡ್ಡಿಂದ ಅವಶ್ಯಕತೆ ಇಲ್ಲ. ನಮಗೆ ಬೇಕಾಗಿರ್ತಕ್ಕಂಥ ನಿಮ್ಮ ಪ್ರೀತಿ, ನಿಮ್ಮ ಶಕ್ತಿ. ಎಸ್, ನಿಜವಾಗ್ಲೂ ಈ ಹೋರಾಟ ಪ್ರಾರಂಭ ಆದಾಗ, ಪಾದಯಾತ್ರೆ ಪ್ರಾರಂಭ ಆದಾಗ ಇದೊಂದು ಪಕ್ಷಕ್ಕೆ ಹೇಳಿದ್ರು ಅದನ್ನ, ಆ ಬಿಜೆಪಿ ಪಕ್ಷದ ದುಡ್ಡು ಕೊಡ್ತಾರ, ಇವ್ರು ಕೊಡ್ತಾರ ಅಂತಕ್ಕಂಥದನ್ನ. ಬಟ್ ನಮಗೇನು ಕಡಿಮೆ ಆಗಿಲ್ಲ, ಭಾಸ್ಕರಣ್ಣಗೇನು ಕಡಿಮೆ ಆಗಿಲ್ಲ. ನಿಮ್ಮ ಪ್ರೀತಿ ದಯೆಯಿಂದ, ತಾಯಿ ಹೆಸರಿಂದ ನಮಗೇನು ಕಡಿಮೆ ಇಲ್ಲ. ಆರಾಮಾಗಿದ್ದೀವಿ, ತೊಂದರೆ ಇಲ್ಲ. ಡೀಸೆಲ್ ಅಂತಲ್ಲ, ಎಲ್ಲ ಖರ್ಚನ್ನು ಜವಾಬ್ದಾರಿ ತೆಗೆದುಕೊಂಡಿದ್ದೀವಿ. ಅದ್ರ ಜೊತೆಗೆ ನನ್ನ ಕುಟುಂಬ ಸಮೇತ ನನಗೆ ಸಹಕಾರ ಇದೆ. ಬಟ್ ಬಹಳಷ್ಟು ಕಷ್ಟ ಇದೆ, ತೊಂದರೆ ಇಲ್ಲ. ನಾವು ಅನ್ಕೊಂಡಿರೋದು 4000 ಕಿಲೋಮೀಟರ್ ಹೋಗ್ತೀವಿ ಅಂತಕ್ಕಂಥದ್ದನ್ನ. ಈ ಕ್ರಾಂತಿಕ ರಥಯಾತ್ರೆ 4000 ಅನ್ಕೊಂಡಿದ್ದೀವಿ. ಬಟ್ ಈಗಾಗಿರ್ತಕ್ಕಂಥದ್ದು ನಾವು ಇಡೀ ರಾಜ್ಯ ಸುತ್ತುವರೆದು ನನ್ನ ಮಾದಿಗ ಸಮುದಾಯದ ಪ್ರತಿ ಕುಟುಂಬಗಳಿಗೆ ಭೇಟಿ ಕೊಡೋದಕ್ಕೆ ಆಗತಕ್ಕಂಥದ್ದು 21,000 ಕಿಲೋಮೀಟರ್. 21,000 ಕಿಲೋಮೀಟರ್. ಅದಕ್ಕಾಗ್ತಕ್ಕಂಥದ್ದು ಡೀಸೆಲ್ ಖರ್ಚು 3ರಿಂದ 4 ಲಕ್ಷ. ನಾವೇ ಅನ್ಕೊಂಡಿದ್ದೀವಿ 30,000 40,000 ಆಗುತ್ತಾ ಅನ್ಕೊಂಡಿದ್ದೀವಿ. ಹಾಗಾಗಿ ನಮಗಿಲ್ಲಿ ಹೋರಾಟದಲ್ಲಿ ಬಿಸಿ ಇರೋದ್ರಿಂದ ಸ್ವಲ್ಪ ದುಡ್ಡಿನ ಅಡಚಣೆ ಇದೆ. ಏನು ಆತಂಕ ಪಡೋ ಅವಶ್ಯಕತೆ ಇಲ್ಲ. ದೇವ್ರ ತಾಕತ್ತು ಕೊಟ್ಟಿದ್ದಾನೆ. ಅದಕ್ಕಿಂತ ಮಿಗಿಲಾಗಿ ನಮ್ಮನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ನಮ್ಮ ಧರ್ಮ ಪತ್ನಿಯರಿದ್ದಾರೆ. ಮಧ್ಯದಲ್ಲಿ ಎಲ್ಲೋ ಎಲ್ಲಿ ಡೀಸೆಲ್ ತೊಂದರೆ ಆಯ್ತು, ದುಡ್ಡು ಇರಲಿಲ್ಲ, ಕಷ್ಟ ಆಗಿತ್ತು. ಸುಮಾರು ಕಿಲೋಮೀಟರ್ ಹೋಗಿದ್ದೀವಿ. ಆಗ ನನ್ನ ಹೆಂಡತಿ ಹತ್ರ ಹೋಗಿದ್ದೆ, ಊರಿಗೆ ಹೋಗಿದ್ದೆ ನಾನು. ದುಡ್ಡು ಹೊಂದಾಣಿಕೆ ಆಗ್ತಾ ಇಲ್ಲ, ಹೆಂಗ್ ಮಾಡೋಣ ಅಂತಕ್ಕಂಥದನ್ನ. ನನ್ನ ಆಕಿಗೋಸ್ಕರ ಪ್ರೀತಿಯಿಂದ ಒಂದ್ 8 ತೊಲೆ ಬಂಗಾರ ಇದು ಮಾಡಿಸ್ಬಿಟ್ಟಿದ್ದೆ, ಮಾಂಗಲ್ಯ ಸರ 8 ತೊಲೆ ಬಿಚ್ಕೊಟ್ಬಿಟ್ಲ ಯಮ್ಮ ನನ್ನ ಹೆಂಡತಿ. ತಗೊಂಡ ಒತ್ತಿಟ್ಟು ಕೇಸ್ ಮಾಡಂತೇಳಿ ಆ 3 ಲಕ್ಷ ತಗೊಂಡು ಡೀಸೆಲ್ ಹಾಕ್ಸಕ್ ಹಚ್ಚಿವಿ, ಏನ್ ತೊಂದರೆ ಇಲ್ಲ. ಮತ್ತೆ ಬಾಡಿಗೆ ಬಂತು, ಎಲ್ಲಿದೆ ನಮ್ಮ ಅಣ್ಣ ಗೌಡ ಇಲ್ಲ, ಬಾಡಿಗೆ ಬೇಕು ಬಾಡಿಗೆ ಬೇಕಂತ ದಿನ ವಾರಕ್ಕೆ 60,000 ರೂಪಾಯಿ ಬಾಡಿಗೆ ಕೊಡ್ಬೇಕು ನಾವು ಗಾಡಿಗೆ ಬಾಡಿಗೆಗೆ. ತೊಂದರೆ ಇಲ್ಲ. ಭಾಸ್ಕರಣ್ಣ ಖರ್ಚು ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಆತನೂ ಕಷ್ಟ ಆಯ್ತು. ಆತಕ್ಕೆ ಕೊಳ್ಳಾಗಿರ್ತಕ್ಕಂಥ ಭಾಸ್ಕರಣ್ಣ ಕೊರಳಾಗಿರ್ತಕ್ಕಂಥ ಬಂಗಾರ, ಕೈಯಾಗಿರ್ತಕ್ಕಂಥ ಬ್ರಾಸ್ಲೆಟ್, ಉಂಗುರ ಎಲ್ಲ ಮಾರಿ ತಂದು ಗಾಡಿ ಬಾಡಿಗೆ ಕೊಟ್ಟ. ನಾವ್ ಯಾವ ಪಕ್ಷದವ್ರನ್ನ ಭಿಕ್ಷೆ ಬೇಡ, ಭಿಕ್ಷೆ ಬೇಡಕ್ಕೂ ಹೋಗಲ್ಲ. ನಮ್ಮ ಪ್ಲಾಟ್ ಮನೆ ಮಾರಿ ಆದ್ರೂ ಈ ಒಳ ಮೀಸಲಾತಿ ಚಳವಳಿಯನ್ನ ಮುಂದುವರಿಸ್ತೇವೆ. ಈ ಒಳ ಮೀಸಲಾತಿಯನ್ನ ಪಡ್ಕೊಂಡು ನಾವು ಮನೆಗೆ ಹೋಗ್ತೇವೆ. ಒಂದು ಒಳ ಮೀಸಲಾತಿಯನ್ನ ಸಿಗದೆ ಹೋದ್ರು ನಮ್ಮ ಹೆಣ ಸರ್ಕಾರಕ್ಕೆ ಒಪ್ಪಿಸಿ ನಾವು ಮನೆಗೆ ಹೋಗ್ತೇವೆ. ಚಿಂತೆ ಇಲ್ಲ, ತಯಾರಾಗಿದ್ದೀವಿ ನಾವು. ತಯಾರಾಗಿ ಇಲ್ಲಿ ಹೋರಾಟಕ್ಕೆ ಕೇಳಿದ್ವಿ. ನಾವು ನಿಮ್ಮನ್ನು ಕೇಳ್ಕೊಳ್ಳೋದಿಷ್ಟೇ. ಅಣ್ಣ ತಮ್ಮ ಹೇಳಿದ್ದಾರೆ, ನಿಮ್ಮ ಇದು ದುಡ್ಡು ಬೇಡ ನಮಗೆ, ಯಾವುದೇ ದುಡ್ಡು ಬೇಡ, ನಮಗೆ ಶಕ್ತಿ ಕೊಟ್ಟಿದ್ದೀರಲ್ಲ, ನಿಮ್ಮ ಪ್ರೀತಿ ಕೊಟ್ಟಿದ್ದೀರಲ್ಲ, ಆ ಪ್ರೀತಿಯನ್ನು ಕೊಡಿ. ಆ ಸಿದ್ದರಾಮಯ್ಯ ಸರ್ಕಾರ ಒಳ ಮೀಸಲಾತಿ ಹೆಂಗೆ ಜಾರಿ ಮಾಡಲ್ಲ, ಮಾದಿಗರ ತಾಕತ್ತೇನಂತ ನಾವು ತೋರಿಸ್ತೀವಿ. ಯಾರು ನಾವೇನು ಹೇಳಿದ್ರು ಅಲ್ಲ, ಆ ನಿಟ್ಟಿನಲ್ಲಿ ಏನಿಲ್ಲ. ಆಗ್ಲೇ ಸಾಯೋದಿನ ಇರೋದೊಂದಿನ ಎಷ್ಟು ದಿನ ಬದುಕ್ತೀರಿ? ಸಮುದಾಯಕ್ಕೆ ಸತ್ರೆ ನಿಮ್ಮ ಸಮುದಾಯದ ಮಕ್ಕಳಾಗ್ತೀವಿ. ಇಲ್ಲ ಜೀವ ಹೋಗ್ಲಿ, ಮನೆಯನ್ನ ಹೇಳ್ತಾರೆ ಮಲೆಪಣ್ಣ ಆರೋಗ್ಯ ಗ್ಲುಕೋಸ್ ಏರಿಸಿದಾರ, ತೊಂದರೆ ಇಲ್ಲ. ಅಂದ್ರೆ ಸತ್ರ ನನ್ನ ಬಾಡಿ ಮನೆ ತಗೊಂಡು ಹೋಗ್ಬೇಡ್ರಿ, ಸರ್ಕಾರದ ವಿಧಾನಸೌಧ ಮುಂದೆ ಹೂ ನೀಡ್ರಿ, ಸಹಾಯಕ್ಕೆ ರೆಡಿ ಇದೀವಿ, ಮೀಸಲಾತಿ ತಗೊಂಡೇ ಹೋಗ್ತೀವಿ, ತೊಂದರೆ ಇಲ್ಲ. ನಿಮ್ಮ ಪ್ರೀತಿ ಅಂದ್ರೆ ಎಷ್ಟು ಮಾಡಿ ಕಾಳಜಿ. ಹಿಂಗೆ ಮಾತಾಡಿ ಮಾತಾಡಿ ಹರಿಹರದಾಗ ಚಕ್ರ ಬಿಡಕ್ಕೆ ರೆಡಿ ಆಗಿದ್ದೆ, ಚಕ್ರ ಬಂದು ಬಿದ್ದೆ, ಆಸ್ಪತ್ರೆ ಕರ್ಕೊಂಡು ಹೋದ್ರು. ಮತ್ತೆ ಇಲ್ಲಿ ಬಿದ್ದರೆ ಇಲ್ಲಿ ಆಸ್ಪತ್ರೆ ಕರ್ಕೊಂಡು ಹೋಗುವಂತಕ್ಕಂಥದ್ದು ಭಯ ಅಣ್ಣವ್ರಿಗೆ. ಏನಾಗಲ್ಲ, ನಿಮ್ಮ ಪ್ರೀತಿ ಕೊಟ್ಟಿದ್ದೀರಿ, ತಾಯಿ ಆಶೀರ್ವಾದ ಇದೆ. ನೋಡ್ರಿ, ನನ್ನ ಬಂಧುಗಳು, ತಾಯಿ ಅಂದ್ರು ಆರಾಮಾಗಿದೆ ಅಮ್ಮ, ಆರಾಮಾಗಿದ್ರೆ ನಿಮ್ಮ ಪ್ರೀತಿ ಇರುತ್ತಾ? ಓಕೆ, ನೀವೆಲ್ಲರೂ ಕೊಡಿ. ಜೂನ್ 9ಕ್ಕೆ ನಾವು ಪ್ರಾಣ ಕೊಡಕ್ಕೆ ರೆಡಿ ಆಗಿದ್ದೀವಿ. ಜೂನ್ 9ಕ್ಕೆ ಒಂದು ದಿನ ನೀವು ಮನೆ ಬಿಟ್ಟು ಮಠ ಬಿಟ್ಟು ಬೆಂಗಳೂರಿಗೆ ಬನ್ನಿ, ವಿಧಾನಸೌಧ ನಡಗಿಸೋಣ, 35 ವರ್ಷಗಳ ಒಳ ಮೀಸಲಾತಿಯನ್ನ ಪಡೆದುಕೊಂಡು ಹೋಗೋಣ ಮಾತನ್ನು ಹೇಳ್ತೀನಿ. ತುಂಬಾ ಧನ್ಯವಾದಗಳು. ಒಂದೇ ಘೋಷಣೆ, ನಲ್ಲ ಕೂಗ್ತಾನೆ, ನಿಧಾನ ಕೂಗ್ತೀನಿ, ತೊಂದರೆ ಇಲ್ಲ. ಇಲ್ಲ, ಜೈ ಮಾದಿಗ,
ಜೈ ಮಾದಿಗ,
ಜೈ ಮಾದಿಗ,
ಜೈ ಜೈ ಮಾದಿಗ.
ಎಲ್ಲರೂ ಕೂಗು, ಕಾಣೋದು ನೀವೆಲ್ಲರೂ ಕೂಗು. ಜೈ ಮಾದಿಗ,
ಜೈ ಜೈ ಮಾದಿಗ.
ಯವ್ವ, ಕೈ ಹತ್ರಮ್ಮ. ಜೈ ಮಾದಿಗ, ಜೈ ಮಾದಿಗ, ಜಾರಿಯಾಗಲಿ, ಜಾರಿಯಾಗಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬು ಜಗಜೀವನ್ ರಾಮ್ ಅವರಿಗೆ, ಪ್ರೊಫೆಸರ್ BK ಕೃಷ್ಣಪ್ಪನವರಿಗೆ ತುಂಬಾ ಧನ್ಯವಾದಗಳು.
ಜೈ ಜೈ ಮಾದಿಗ, ಜೈ ಜೈ ಮಾದಿಗ. ಒಳ ಮೀಸಲಾತಿ ಜಾರಿಯಾಗಲಿ. ಜಯವಾಗಲಿ. ಜಯವಾಗಲಿ. ಜಯವಾಗಲಿ.